5 ಮಾಡಿದ್ದಾರೆ ಸರ್. ಲೈಫ್ ಇನ್ಶೂರೆನ್ಸ್ ಅಂತ ಮಾಡಿದ್ದಾರೆ.
ಓಕೆ.
ಅದನ್ನ ಮಂಜಮ್ಮ ಡೆತ್ ಆದರೆ Ratnamma, Ratnamma ಡೆತ್ ಆದರೆ ಮಂಜಮ್ಮ ಅಂತ ನ್ಯಾಮಿನೇಷನ್ ಕೊಟ್ಟು ನಮಗೆ ಯಾರು ನೋಡ್ಕೊಂತಾರೋ ಅವರು ಅವ್ರಿಗೆ ಇರಲಿ ಅಂತ ಡೆಪಾಸಿಟ್ ಮಾಡಿದ್ದಾರೆ ಸರ್.
ಹಾಂ ಹಾಂ. ಹ್ಞೂ ಹ್ಞೂ
ಅದು ಈ ವರ್ಷ ಕ್ಲಿಯರ್ ಆಗುತ್ತೆ.
ಹ್ಞೂ. ಓಕೆ.
ಅದು ನೆಕ್ಸ್ಟ್ ಇಯರ್ ಅಮೌಂಟ್ ಬರುತ್ತಾ?
ಹಾಂ, ನೆಕ್ಸ್ಟು 26ನೇ ಇಸ್ವಿಗೆ ಆಗಸ್ಟ್ಗೆ ಅಮೌಂಟ್ ಬರುತ್ತೆ ಸರ್.
ಹ್ಞೂ
ಅಲ್ಲಿವರೆಗೂ ಬರಲ್ಲ.
ಹ್ಞೂ
ಹಾಂ ಹಾಂ ಹಾಂ.
ತಿಂಗಳ ಇಂಟ್ರೆಸ್ಟ್ ಕೊಡೋರು ಇವಾಗ ಅದು ನಿಲ್ಲಿಸ್ಬಿಟ್ಟವ್ರೆ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ.
ಹೆಂಗೆ ಸರ್ ಜೀವನ?
ತುಂಬ ಕಷ್ಟ ಇದೆ ಇವಾಗ ಪರಿಸ್ಥಿತಿ.
ಹಾಂ, ಹೇಳಿ ಸರ್ ನೀವು.
ಹಾಡಾಡೋಕ್ಕೂ ಆಗಲ್ಲ ದೇವಸ್ಥಾನದಲ್ಲಿ.
ಇಲ್ಲ ಸರ್, ಹಂಗೂ ಸಾಧನೆ ಮಾಡಿ ಆಡಕ್ಕೆ ಹೋಗ್ತೀನಿ ಸರ್ ನಾನು.
ಹಾಂ ಹಾಂ.
ಆಗಲ್ಲ ನನ್ನ ಕೈಲಿ, ಆದರೂ ಆಡಕ್ಕೆ ಹೋಗ್ತೀನಿ.
ಓಕೆ. ಅಂದರೆ ಜನರಿಂದ ಏನಾದರೂ ಸಹಾಯ ಅಂತ ಸಿಗ್ತಾ ಇದೆಯಾ ನಿಮ್ಗೆ?
ಹಾಂ ಸರ್, ಸಿಗುತ್ತೆ ಸರ್. ಮೊನ್ನೆ ವೈಕುಂಠ ಏಕಾದಶಿ ಆಗಿತ್ತು, ಆವಾಗ ನಾನು ನಮ್ಮ ಯಜಮಾನ್ರು ಹೋಗಿದ್ವಿ.
ಹಾಂ ಹಾಂ ಹಾಂ
ತಿರ್ಗಾ ಮೊನ್ನೆ ದೇವಸ್ಥಾನ ಹತ್ರ ತೆಪ್ಪೋತ್ಸವ ಆಗಿತ್ತು, ಅವಾಗೂ ನಾವು ನಮ್ಮ ಯಜಮಾನ್ರೇ ಹೋಗಿದ್ವಿ ಸರ್.
ಹಾಂ ಹಾಂ.
ಈ ಸುತ್ತಮುತ್ತ ನಿಮ್ಮ ಮನೆ ಸುತ್ತಮುತ್ತ ಇರೋರೆಲ್ಲ ಹೆಲ್ಪ್ ಮಾಡ್ತಾರಾ?
ಇಲ್ಲ ಸರ್, ಯಾರು ಮಾಡಲ್ಲ.
ಅಂದರೆ ಊರಿನ ಮುಖಂಡರು ಅಂತ ಇರ್ತಾರೆ ಒಂದಿಷ್ಟು ಜನ,
ಹಾಂ
ಅದೇ
ಅವರಿಂದ ಏನಾದರೂ ಸಹಾಯ ಆಗಲಿ
ಇಲ್ಲ ಸರ್, ಇಲ್ಲ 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 ಸರ್,
ಇಲ್ಲ ಇಲ್ಲ ಸರ್.
ಅಥವಾ ಗ್ರಾಮ ಪಂಚಾಯತಿಯಿಂದ ಸಹಾಯ ಆಗಲಿ.
ಇಲ್ಲ ಸರ್, ಇಲ್ಲ ಸರ್.
ಆ ಗ್ರಾಮ ಪಂಚಾಯತಿಗೆ ಈಗ ಒಂದು 5 ವರ್ಷ ಹಿಂದೆ
ಹ್ಞೂ.
ಹಾಂ.
ಒಬ್ಬರು PDO
okay.
Lakshminarayana ಅಂತ ಇದ್ದರು ನೋಡಿ.
ಹ್ಞೂ
ಅವರು ಗುರುತಿಸಿ ನಮಗೆ ಏನಾನ ಸ್ವಲ್ಪ ಹೆಲ್ಪ್ ಮಾಡೋರು. ಈಚೆಗೆ ಬಂದವರೆಲ್ಲ ನಾವು ಏನೂ ಹೆಲ್ಪ್ ಮಾಡಲಿಲ್ಲ. ನಾವು ಹೋಗಿ ಕೇಳ್ಕೊಂಡು ಒಂದು ಸರಿ ಹೋದೆ, ಇಲ್ಲಪ್ಪ ಯಾವುದೋ ದುಡ್ಡಾಗಲಿ ಆಮೇಲೆ ಏನೋ ನೋಡೋಣ ಅಂತ ಸೆಕ್ರೆಟ್ರಿ ತಿರ್ಗಿ ಏನೂ ಮಾಡಿಕೊಳ್ಳಲಿಲ್ಲ ಪಂಚಾಯತಿ ಒಳಗೆ.
ಹ್ಞೂ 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 ಹ್ಞೂ
ಅದೇನೋ ಈ ಕುಂಡ್ರು ಕುಂಟ್ರಿಗೆ ಏನೋ ಸಹಾಯ ಮಾಡ್ತಾರಲ್ಲ, ಅದಕ್ಕೂ ನಮಗೆ ಕೊಟ್ಟಿಲ್ಲ.
ಹ್ಞೂ
ಹ್ಞೂ ಸರ್, ಮಾಡಿದ್ದೀವಿ. ಏನೋ ನೋಡಿ ನೀವೇ ಏನನ್ನ ಮಾಡಿ ಏನೋ ಇವ್ರಿಗೊಂದು ಸ್ವಲ್ಪ ಹೆಲ್ಪ್
ಹ್ಞೂ
ಸರ್, ನನ್ನ ಕೈ ಬಿಡಬೇಡಿ ಸರ್, ನನ್ನ ಕೈ ಬಿಡಬೇಡಿ ಸರ್.
ಮಾಡಿ.
ಕರ್ನಾಟಕದ ಜನಗಳೇ, ನಾನು ಇದ್ದಾಗ ಮಂಜಮ್ಮನ ಕಳ್ಕೊಬಿಟ್ಟಿದ್ದೀನಿ. ನನಗೂ ತುಂಬ ಪ್ರಾಬ್ಲಮ್ ಇದೆ. ನನ್ನ ಲೈಫ್ ನಾನು ನೋಡ್ಕೊಬೇಕು. ದಯವಿಟ್ಟು ನಿಮ್ಮ ಮನೇಲಿ ಏನಾದರೂ ಗೃಹ ಪ್ರವೇಶ ಮತ್ತು ಏನೇ ಜಾತ್ರೆ ಪ್ರೋಗ್ರಾಮ್ಸ್ ಏನೇ ಇದ್ದರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಕೈಲಾದಷ್ಟು ನಮ್ಗೆ ಹೆಲ್ಪ್ ಮಾಡಿ. ನಮ್ಮ ನಂಬರ್ ಬಂದುಬಿಟ್ಟು 7259732091.
ಇದೇ ನಿಮ್ಮ ಫೋನ್ಪೇ ಅಥವಾ ಗೂಗಲ್ ಪೇ ಆ ಥರ ನಂಬರ್ ಏನು?
Sir, PhonePe Google Pay ಇಲ್ಲ ಸರ್.
ಹಾಂ, ಅಲ್ಲ, ಈಗ ಯಾರಾದರೂ ಸಹಾಯ ಮಾಡೋದಾದರೆ ನಿಮ್ಮನ್ನು ಹೇಗೆ ಸಹಾಯ ಮಾಡೋದು ಅಂತ?
ಅಕೌಂಟ್ ಜೆರಾಕ್ಸ್ ಕೊಟ್ಟಿದ್ದೀನಲ್ಲ ಸರ್, ಅದು ಪೋಸ್ಟ್ ಮಾಡಿ.
ಹಾಂ, ಓಕೆ Okay okay Okay.
okay.